ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಫಿಕ್ಸ್ ಆಯ್ತಾ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಜಾಗಕ್ಕೆ ಯಾರು ಬರ್ತಾರೆ ಹಾಗಾದ್ರೆ? ಡಿ ಕೆ ಶಿವಕುಮಾರ್ ಬಿಟ್ಕೊಡ್ತಾರ ಜಾಗವನ್ನ? ಹೈಕಮಾಂಡ್ನ ನಿಲುವೇನು ಇದರಲ್ಲಿ? ಡಿ ಕೆ ಶಿವಕುಮಾರ್ ಜಾಗಕ್ಕೆ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಬದಲಿಗೆ ಯಾರು ಬರ್ತಾರೆ ಹಾಗಾದ್ರೆ? ಡಿ ಕೆ ಶಿವಕುಮಾರ್ ಬಿಟ್ಕೊಡ್ತಾರ ಜಾಗವನ್ನ? ಹೈಕಮಾಂಡ್ನ ನಿಲುವು ಏನಿದೆ ಈ ವಿಚಾರದಲ್ಲಿ? ದೆಹಲಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆಯಂತೆ. ಸತೀಶ್ ಜಾರಕಿಹೊಳಿಗೂ ಕೆಪಿಸಿ ಅಂದ್ರೆ satish jarkiholi ಕೆಪಿಸಿಸಿ ಅಧ್ಯಕ್ಷರಾಗ್ತಾರಾ? ರೇಸ್ನಲ್ಲಿ ಅವ್ರು ಇರೋದಂತೂ ನಿಜ, ಬಟ್ ಆಗ್ತಾರಾ ಪ್ರಶ್ನೆ ಇದೆ. ಹೈಕಮಾಂಡ್ ಬುಲಾವ್ ಹಿನ್ನೆಲೆಯಲ್ಲಿ ನಿನ್ನೆನೆ ಡೆಲ್ಲಿಗೆ ಹೋಗಿದ್ದಾರೆ satish jarkiholi. ಕೆಪಿಸಿಸಿ ಅಧ್ಯಕ್ಷರ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿಯೇ ಫಸ್ಟು. ಹಂಗ್ ನೋಡೋದಾದ್ರೆ satish jarkiholi ನಾಯಕ ಸಮುದಾಯದ ಪ್ರಭಾವಿ ನಾಯಕ. ಇದೀಗ ಕಾಂಗ್ರೆಸ್ ಸಿದ್ಧಾಂತದ ಕಟ್ಟ ಬೆಂಬಲಿಗ satish jarkiholi ಅವರು. ಸಿದ್ದರಾಮಯ್ಯ ಅವ್ರನ್ನ ಬಿಟ್ಟರೆ ಅಹಿಂದ ಸಮುದಾಯ satish jarkiholi ಅವರ ಜೊತೆಗಿದೆ. ಸೊ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗೂ ಮೊದಲೇ ಬದಲಾವಣೆ ಆಗತ್ತಾ? ಬದಲಾವಣೆ ಆಗತ್ತೆ ಅನ್ನೋದಾದ್ರೆ ಯಾರಾಗ್ತಾರೆ? satish jarkiholi ಅವರು ರೇಸ್ನಲ್ಲಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಹೌದು. ಹಿಂದೆ ಅವರೇ ಬಾಯಿ ಬಿಟ್ಟು ಹೇಳಿದ್ರು, ನಾನ್ ಬೇಕಾದ್ರೆ ನಿಭಾಯಿಸ್ತೀನಿ ಅಂತ ಹೇಳಿದ್ರು. ಹೈಕಮಾಂಡ್ ಸ್ವಲ್ಪ ಸುಮ್ಮನಿರ್ರಿ ಅಂತ ಹೇಳಿ ಕಳ್ಸಿತ್ತು. ಬಟ್ ಈಗ ಹೈಕಮಾಂಡ್ ಬುಲಾವ್ ಕೊಟ್ಟ ಬೆನ್ನಲ್ಲೇ ನಿನ್ನೆನೆ ಡೆಲ್ಲಿಗೆ ಹೋಗಿದ್ದಾರೆ. ಇದೇ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಓಡಾಡ್ತಾ ಇದೆ. ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಆ ಜಾಗ ಖಾಲಿ ಇದ್ರೆ ಕೊಡುವಂಥದ್ದು ಸುಲಭ, ಬಟ್ ಖಾಲಿ ಇಲ್ವಲ್ಲ. ಅಲ್ಲಿರುವಂಥದ್ದು ಕನಕಪುರದ ಬಂಡೆ D K Shivakumar. D K Shivakumar ಅವ್ರು ಬಿಟ್ಕೊಡ್ತಾರಾ? ಸರಿ, ಬಿಟ್ಕೊಟ್ರು ಅಂತ ಅಂದ್ಕೊಳ್ಳೋಣ. ಡಿ ಕೆ ಶಿವಕುಮಾರ್ ನೆಕ್ಸ್ಟ್ ಯಾವ ಪೊಸಿಷನ್ಗೆ ಹೋಗ್ತಾರೆ ಹಾಗಾದ್ರೆ? ಅವ್ರು ಕೇಳ್ತಾ ಇರೋದು, ಕೂಲಿ ಕೇಳ್ತಾ ಇರೋದು ಸಿ ಎಂ ಪೋಸ್ಟಿಗಲ್ವಾ? ಹಾಗಾದ್ರೆ ಅದ್ ಖಾಲಿ ಆಗತ್ತಾ? ಹೀಗೆ ಒಂದಕ್ಕೊಂದು ತಾಳೆ ಹಾಕ್ತಾ ಹೋದ್ರೆ ಗೊಂದಲು ಗೋಜಲುಗಳು ಜಾಸ್ತಿ ಆಗ್ತಾ ಇದೆ. ದೆಹಲಿಯಲ್ಲಿ ಇವತ್ತು ಮಂಥನ ಹಲವು ವಿಚಾರಗಳಿಗೆ, ಅದರಲ್ಲಿ ಕೆಪಿಸಿಸಿ ಅಧ್ಯಕ್ಷರ ವಿಚಾರವೂ ಕೂಡ ಚರ್ಚೆಯಾಗುತ್ತೆ ಅಂತ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಬದಲಾವಣೆ ಆಗುತ್ತಾ? ಕೆಪಿಸಿಸಿ ಅಧ್ಯಕ್ಷರ ಸ್ಥಾನ ಖಾಲಿ ಇದೆಯಾ? ಸ್ಥಾನ ಅಂತೂ ಈಗ ಖಾಲಿ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಬಿಟ್ಕೊಟ್ರೆ ಖಾಲಿ ಆಗುತ್ತೆ. ಹಾಗಾದ್ರೆ ಹೈಕಮಾಂಡ್ನ ಚಿಂತನೆ ಏನು? satish jarkiholi ಅವರು ರೇಸ್ನಲ್ಲಿರುವುದಂತೂ ನೂರಕ್ಕೆ ನೂರು ನಿಜ. ಅವ್ರು ಬಾಯಿ ಬಿಟ್ಟು ಹೇಳಿದ್ದಾರೆ ಹಿಂದೆ ಎರಡು ಮೂರು ಬಾರಿ. ಡಿ ಕೆ ಶಿವಕುಮಾರ್ ಅವರ ನಿಲುವೇನಾಗುತ್ತೆ? ಡಿ ಕೆ ಶಿವಕುಮಾರ್ ರೀತಿಯಲ್ಲ ಸಮರ್ಥವಾಗಿ satish jarkiholi ಅವ್ರಿಗೆ ಕೊಟ್ರೆ ಅವರು ನಿಭಾಯಿಸ್ತಾರ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ಇವೆಲ್ಲವೂ ಕೂಡ ಆಮೇಲಿಂದು ತುಂಬಾ ಲೇಟ್ ಪ್ರೊಸೆಸ್ ಇದು. ಬಟ್ ಈಗ ಚರ್ಚೆ ಆಗ್ಬೇಕಾಗಿರೋದು, ಡಿ ಕೆ ಶಿವಕುಮಾರ್ ಆ ಜಾಗವನ್ನ ಬಿಟ್ಕೊಡ್ತಾರಾ? ಹೈಕಮಾಂಡ್ ಅವರ ಮನವೊಲಿಸುತ್ತಾ? ಮನವೊಲಿಸುತ್ತೆ ಅಂದ್ರೆ ಬೇರೆ ಏನಾದ್ರೂ ಹೇಳ್ಬೇಕಲ್ಲ ನೀವು, ಅದನ್ನ ಬಿಟ್ಟು ಇಲ್ಲಿಗೆ ಬನ್ನಿ ಅಂತ. ಯಾವ ಸ್ಥಾನವನ್ನ ಕೊಡ್ತಾರೆ ಹಾಗಾದ್ರೆ? ಅವರ ಕಣ್ಣಿರುವಂತದ್ದು ನೆಕ್ಸ್ಟ್ ಒಂದೇ ಹೆಜ್ಜೆ ಮುಂದೆ, ಅದು ಸಿ ಎಂ ಸ್ಥಾನದ ಮೇಲೆ. ಸಿ ಎಂ ಸ್ಥಾನ ಖಾಲಿ ಆಯ್ತು ಅಂದ್ರೆ ಅವ್ರು D C M, C K P C C ಅಧ್ಯಕ್ಷ ಸ್ಥಾನ ಎಲ್ಲವನ್ನೂ ಬಿಟ್ಕೊಟ್ಬಿಡ್ತಾರೆ ಬೇಕಾದ್ರೆ. ಅದನ್ನ ಮಾಡ್ಕೊಡುತ್ತಾ? ಅದನ್ನ ಮಾಡ್ಕೊಡುತ್ತೆ ಅಂದ್ರೆ ಸಿದ್ದರಾಮಯ್ಯ ಅವ್ರ ಬುಡಕ್ಕೂ ಬರುತ್ತೆ.
ಯಾಕಂದ್ರೆ ಅವರೇ ಸಿ ಎಂ. ಸೊ ಈಗ ಹತ್ತು ಹಲವು ಪ್ರಶ್ನೆಗಳು, ಚರ್ಚೆಗಳು ಜೋರು, ಬಹಳ ಬಿಸಿ ಬಿಸಿ ಚರ್ಚೆಗಳಾಗ್ತಾ ಇದೆ. satish jarkiholi ಅವರು ಆ ಸ್ಥಾನಕ್ಕೆ ಬರ್ತಾರಾ? ಹಾಗೆ ನೋಡೋದಾದ್ರೆ ಸಿದ್ದರಾಮಯ್ಯ ಅವರ ಬಹಳ ಕ್ಲೋಸೆಸ್ಟ್ ಸರ್ಕಲ್ನಲ್ಲಿ ಗುರುತಿಸ್ಕೊಂಡಿರುವ leader Satish Jarkiholi, no doubt. More details ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಮಾರುತಿ, ಇದೀಗ ಆ, ರಾಜ್ಯದ ಕೆಲವು ನಾಯಕರು ಡೆಲ್ಲಿಗೆ ಪರೇಡ್ ನಡೆಸಿರೋದು ಗೊತ್ತೇ ಇದೆ. ಬಟ್ KPCC ಅಧ್ಯಕ್ಷರ ವಿಚಾರದ ಬಗ್ಗೆ ಚರ್ಚೆ ಆಗತ್ತಾ? ಆಗತ್ತೆ ಅನ್ನೋದಾದ್ರೆ ಬದಲಾವಣೆಯ ಚರ್ಚೆ ಸದ್ಯಕ್ಕೆ ಎಷ್ಟರ ಮಟ್ಟಿಗೆ ಸೂಕ್ತ? dk shivakumar ಅದಕ್ಕೆ ಒಪ್ಕೊಳ್ತಾರಾ? ಒಪ್ಕೊಳ್ತಾರೆ ಅಂದ್ರೆ ಆ ಜಾಗಕ್ಕೆ ಯಾರು ಬರ್ಬೋದು? satish jarkiholi ಅವರು ಎರಡು ಮೂರು ಬಾರಿ ನಾನು ನಿಭಾಯಿಸ್ತೀನಿ ಅಂತ ಹೇಳಿದ್ದೂ ಇದೆ. ಏನಾಗ್ಬೋದು?
ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ನೇಮಕಾತಿ ಬದಲಾವಣೆ ವಿಚಾರ ಬಹಳಷ್ಟು ದಿನಗಳಿಂದ ಚರ್ಚೆಯಲ್ಲಿದೆ. ಆದ್ರೆ dk shivakumar ಅವರು ಅಷ್ಟು ಸುಲಭವಾಗಿ ಈ ಆ ಸ್ಥಾನವನ್ನ ಬಿಟ್ಕೊಡೋದಕ್ಕೆ ಒಪ್ತಾರ ಅನ್ನುವಂತ ಒಂದು ಪ್ರಶ್ನೆಗಳು ಸದಾ ಕಾಂಗ್ರೆಸ್ನ ರಾಜ್ಯ ಮಟ್ಟದ ಕಾಂಗ್ರೆಸ್ ನಾಯಕರಿಗೆ ಕಾಡ್ತಲೇ ಇತ್ತು. ಆದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದಂತಹ ಒಂದು ದುರ್ಘಟನೆ, dk shivakumar ಅವರ ಬಳಿ ಇರುವಂತಹ ಪ್ರಮುಖ ಖಾತೆಗಳು ಹಾಗೂ ಪಕ್ಷವನ್ನು ಕೂಡ ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ, ಪಕ್ಷಕ್ಕೆ ಸಂಘಟನೆ ಮಾಡೋದಕ್ಕೆ ಫುಲ್ ಟರ್ಮ್ ಒಬ್ಬ ಶಾಸಕರು ಬೇಕು ಅನ್ನುವಂತ ಒಂದು ಒತ್ತಾಯ ಕೇಳ್ಬರ್ತಾ ಇರುವಂತದ್ದು. ಮೊನ್ನೆ ಖರ್ಗೆ ಅವರು ರಾಜ್ಯ, ಹಾಗಾದ್ರೆ ಯಾರನ್ನ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತಹ ಒಂದು ಚರ್ಚೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಆಗಿತ್ತು. ಜೊತೆಗೆ ರಾಜ್ಯ ಪ್ರಮುಖ ಮುಖಂಡರುಗಳ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಿದ್ರು. ಒಂದು ಕಡೆ ಉತ್ತರ ಕರ್ನಾಟಕದ ಯಾವ್ದಾದ್ರು ಒಬ್ಬ ನಾಯಕನಿಗೆ ಅವಕಾಶ ಮಾಡಿಕೊಟ್ರೆ ಆ ಭಾಗದಲ್ಲಿ ಪಕ್ಷ ಇನ್ನಷ್ಟು ಚುರುಕಾಗುತ್ತಾ, ಇಡೀ ರಾಜ್ಯಾದ್ಯಂತ ಚುರುಕಾಗುತ್ತಾ, ಇಲ್ಲವೇ ಒಕ್ಕಲಿಗರು ಇಲ್ಲ ಲಿಂಗಾಯತ ಸಮುದಾಯಕ್ಕೆ ಅವಕಾಶ ಕೊಟ್ರೆ ಪಕ್ಷ ಸ್ಟ್ರಾಂಗ್ ಆಗುತ್ತಾ ಅಂತ. ರಾಜ್ಯ ಕಾಂಗ್ರೆಸ್ ಹಾಗೂ ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ನಾಯಕರಿಗೆ ಇರುವಂತಹ ಒಂದು ಆತಂಕ ಏನಂತ ಹೇಳಿದ್ರೆ, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಜೊತೆ ಸದಾ ಇರುವಂತದ್ದು ಒಬಿಸಿ ಮತಗಳು. ಹೀಗಾಗಿ ಒಬಿಸಿ ಅವರನ್ನ ಕಡೆಗಣನೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ಅಭಿಪ್ರಾಯಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಹೀಗಾಗಿ satish jarkiholi ಅವರ ಹೆಸರು ಆಗಿಂದಾಗ್ಗೆ ಕೆಪಿಸಿಸಿ ಅಧ್ಯಕ್ಷರ ರೇಸಲ್ಲಿ ಬರ್ತಲೇ ಇತ್ತು. ಕೆಪಿಸಿಸಿ ಅಧ್ಯಕ್ಷ ಆಗ್ತೀವಿ ಅಂತ ಚರ್ಚೆ ಆರಂಭ ಆದಾಗ satish jarkiholi ಅವರು ಈ ಮಧ್ಯೆನೆ ಮುಖ್ಯಮಂತ್ರಿ ವಿಚಾರದಲ್ಲಿ ಆ ಚರ್ಚೆಗಳು ಕೂಡ ಆರಂಭ ಆದಾಗ, ನಾನು ಎರಡ್ ಸಾವಿರದ ಇಪ್ಪತ್ತೆಂಟರಿಗೆ ನಾನು ರೇಸಲ್ಲಿ ಇರ್ತೀನಿ ಬಿಟ್ರೆ ಈಗ ಮಧ್ಯದಲ್ಲಿ ನಾನು ರೇಸಲ್ಲಿ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದೆ. ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ತದ ಬಳಿಕ ಸರ್ಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದೆ ಆದ್ರೆ ನಾನು ರೇಸಲ್ಲಿ ಇರ್ತೀನಿ ಅನ್ನುವಂತ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ, ಆ ರೀತಿಯಾದಂತ ಒಂದು ಹೇಳಿಕೆಯನ್ನ satish jarkiholi ಅವರು ಕೊಟ್ಟಿದ್ರು. satish jarkiholi ಅವರನ್ನ ಯಾಕೆ ಕಾಂಗ್ರೆಸ್ ಹೈಕಮಾಂಡ್ ಬಹಳಷ್ಟು ಅವರ ಹೆಸರು ಹೆಚ್ಚು ಚರ್ಚೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಬೊಮ್ಮಾಯಿ ಆ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರದಲ್ಲಿ ನಡೆದ ಶಿಗ್ಗಾವಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಅವರು ಮಾಡಿದಂತಹ ಒಂದು ಸ್ಟ್ರಾಟಜಿ ಜೊತೆಗೆ ರಾಜ್ಯದಲ್ಲಿ ಅಹಿಂದ ಮತಗಳು ಸಿದ್ದರಾಮಯ್ಯ ಅವರ ಬಳಿಕ ಒಂದಷ್ಟು ಕ್ರೋಢೀಕರಣ ಮಾಡುವಂತದ್ದು satish jarkiholi. satish jarkiholi ಅವರು ಸಿದ್ದರಾಮಯ್ಯ ಅವರ ರೀತಿಯಲ್ಲಿ ಭಾಷಣ ಮಾಡಕ್ಕೆ ಆಗದೆ ಇರ್ಬೋದು, ಸಿದ್ದರಾಮಯ್ಯ ಅವರ ಆ ರೀತಿಯಲ್ಲಿ ಬಹಿರಂಗವಾಗಿ ಯಾರನ್ನ ಹೇಗ್ ಬೇಕಿದ್ರು ಕೂಡ ಮಾತನಾಡೋದಕ್ಕೆ ಆಗದೆ ಇರ್ಬೋದು, ರಾಜಕೀಯವಾಗಿ ನಾನು ಹೇಳ್ತಿರೋದು ಮಾತಾಡದೇ ಇರ್ಬೋದು. ಆದ್ರೆ ಅವರು ಮಾಡುವಂತಹ ಸೈಲೆಂಟ್ ಪೊಲಿಟಿಕಲ್ ಸ್ಟ್ರಾಟಜಿ ಏನಿದೆ ಆ ಸ್ಟ್ರಾಟಜಿ dk shivakumar ಅವರು ಮಾಡೋದಕ್ಕಾಗುದಿಲ್ಲ, satish jarkiholi ಅವರು ಮಾಡೋದಕ್ಕಾಗುದಿಲ್ಲ, ಬೇರೆ ಪಕ್ಷದ ನಾಯಕರು ಕೂಡ ಮಾಡೋದಕ್ಕಾಗುದಿಲ್ಲ. ಆ ವಿಚಾರವನ್ನ ಇಟ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಕಾಂಗ್ರೆಸ್ನ ಹೈಕಮಾಂಡ್ satish jarkiholi ಹೆಸರು ಬಹಳಷ್ಟು ಹೆಚ್ಚು ಚರ್ಚೆ ಮಾಡ್ತಾ ಇದೆ. ಬಹುತೇಕ ನನಗೆ ಸಿಗ್ತಿರುವಂತಹ ಒಂದು ಮಾಹಿತಿಯ ಪ್ರಕಾರ, ದೆಹಲಿಯ ಮೂಲಗಳ ಮಾಹಿತಿಯ ಪ್ರಕಾರ satish jarkiholi ಅವರ ಹೆಸರು ಅಂತಿಮ ಆಗುವಂತ ಒಂದು ಸಾಧ್ಯತೆ ಇದೆ ಅನ್ನುವಂತಹ ಒಂದು ಮಾಹಿತಿ ಈ ಸದ್ಯಕ್ಕೆ ಸಿಗ್ತಾ ಇದೆ.
ಹಾಗಾದ್ರೆ ಅಧ್ಯಕ್ಷರ ಬದಲಾವಣೆ ಫಿಕ್ಸಾ ಮಾರುತಿ?
ಫಿಕ್ಸ್ ಅಂತ ರಾಜ್ಯ ಕಾಂಗ್ರೆಸ್ ಅಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆ ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂತಹ ಆ dk shivakumar ಅವರು ತದ ಬಳಿಕ ಸರ್ಕಾರದ ಪಾತ್ರವಾದರು, ಅದರಲ್ಲೂ ಆ ಡಿ ಉಪಮುಖ್ಯಮಂತ್ರಿ ಅಂತಹ ಉನ್ನತವಾದಂತಹ ಒಂದು ಹುದ್ದೆ ಜೊತೆಗೆ ಎರಡು ಪ್ರಬಲ ಇಲಾಖೆಗಳನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ಎರಡು ಪ್ರಬಲ ಇಲಾಖೆಗಳು, ಅದ್ರ ಜೊತೆಗೆ ಆ ಪಕ್ಷ ಸಂಘಟನೆ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಇದು ಸ್ವತಃ dk shivakumar ಅವರು ಕೂಡ ಆಗಿಂದಾಗೆ ಹೇಳ್ತಲೇ ಇದ್ರು. ಆದ್ರೆ ಎರಡನ್ನೂ ಕೂಡ ಈ ಬಿಟ್ಕೊಡುವಂತ ಒಂದು ಪರಿಸ್ಥಿತಿಯಲ್ಲಿ dk shivakumar ಅವರು ಇರ್ಲಿಲ್ಲ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇರುವಂತದ್ದು ಮುಂದೆ ಬರ್ತಾ ಇರುವಂತಹ ಒಂದು ಸ್ಥಳೀಯ ಸಂಸ್ಥೆಗಳು, ತದ ಬಳಿಕ ಇನ್ನು ಮೂರು ವರ್ಷಕ್ಕೆ ಬರುವಂತಹ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ, ಒಂದೊಂದು ಚುನಾವಣೆಯು ಕೂಡ ಒಂದೊಂದು ರೀತಿಯಲ್ಲಿ ಚರ್ಚೆಗಳಿಗೆ ಕಾರಣ ಆಗುತ್ತೆ. ಸ್ಥಳೀಯ ಮಟ್ಟದಲ್ಲಿ ಹೆಚ್ಚು ಸ್ಥಾನಗಳು ಗೆದ್ದಿದ್ದಾದ್ರೆ ಸ್ಥಳೀಯ ಮಟ್ಟದಲ್ಲಿ ಪಕ್ಷ ಇನ್ನಷ್ಟು ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ಕಾರಣ ಆಗುತ್ತೆ. ಹೀಗಾಗಿ ಫುಲ್ ಟರ್ಮ್ ಒಬ್ಬ ಅಧ್ಯಕ್ಷರು ಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ರಾಜ್ಯದ ಬಹುತೇಕ ನಾಯಕರ ಬೇಡಿಕೆ ಆಗುತ್ತೆ. ಅದರಲ್ಲಿ ಪ್ರಬಲವಾಗಿ ಹೇಳಿದ್ದು ಈ ಹಿಂದಿನ ಎಂಟು ವರ್ಷಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ಪರಮೇಶ್ವರ್ ಆಗಿರ್ಬೋದು, ಮುನಿಯಪ್ಪ ಅವರು ಆಗಿರ್ಬೋದು, ಬಿ ಕೆ ಹರಿಪ್ರಸಾದ್ ಅವರು, ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ಬಿ ಕೆ ಹರಿಪ್ರಸಾದ್ ಅವರು, ನೀವು ಯಾರನ್ನು ಬೇಕಿದ್ರು ಮಾಡಿ, ಆದ್ರೆ ಪಕ್ಷಕ್ಕೆ ಒಬ್ಬರು ಫುಲ್ ಟರ್ಮ್ ಅಧ್ಯಕ್ಷರು ಬೇಕು. ಆ ಕಡೆ ಸರ್ಕಾರದಲ್ಲಿ ಈ ಕಡೆ ಅಧ್ಯಕ್ಷರಾಗಿದ್ರೆ ಅವರು ಎರಡನ್ನೂ ಕೂಡ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹೀಗಾಗಿ ಆ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಮಾಡ್ಲೇಬೇಕು ಅನ್ನುವಂತ ಒಂದು ಒತ್ತಾಯ ಮಾಡಿದ್ರು.
ಓಕೆ,
ಬಹುತೇಕ ಇವತ್ತು ಆ ಬಗ್ಗೆ ಚರ್ಚೆ ಆಗ್ಬೋದು, ಆ ಅಂತಿಮ ಮಾಡೋದು ತಡ ಆಗ್ಬೋದೇನೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ತಾರೆ ಅನ್ನುವಂತ ಒಂದು ವಾತಾವರಣವೂ ಕೂಡ ಕಾಣಿಸ್ತಾ ಇದೆ. ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ ಮಾರುತಿ. ಕೆಪಿಸಿಸಿ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಆಗಿರೋ dk shivakumar ಅವರು ಇಷ್ಟಕ್ಕೆ ಮಾತ್ರ ಅಲ್ಲ, ನಾನು ಇನ್ನೂ ಹೆಚ್ಚಿನದಕ್ಕೆ ಡಿಸರ್ವ್ ಇದ್ದೀನಿ ಅನ್ನುವಂತ ನಂಬಿರುವಂತವ್ರು. ಹಾಗಿರೋರು ಈ ಸ್ಥಾನವನ್ನ ಬಿಟ್ಕೊಡ್ತಾರಾ? ಒಂದ್ ವೇಳೆ ಬಿಟ್ಕೊಟ್ರು ಕೂಡ ಆ ಜಾಗಕ್ಕೆ satish jarkiholi ಬರೋಕೆ ಬಿಡ್ತಾರಾ? ಇದು ಪ್ರಶ್ನೆ ಆಗತ್ತೆ.